ಏನಿದು ಚಾಲಕರ ಹೆಗಲೇರಿರೋ panicbutton? ಗಾಯದ ಮೇಲೆ ಬರೆ ಎಳೆದಂತಾಯ್ತಾ ಈ ಬಟನ್? ಪ್ರಿಯ ವೀಕ್ಷಕರೇ ನಮಸ್ಕಾರ. ರಾಜ್ಯ ಸರ್ಕಾರ ಈಗಾಗಲೇ ಜನಪರವಾದಂತಹ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಇದರಿಂದ ಸಾಕಷ್ಟು ಜನರಿಗೆ ಅನುಕೂಲವೂ ಆಗಿದೆ, ಒಪ್ಪಿಕೊಳ್ಳೋಣ. ಆದ್ರೆ 5 ಗ್ಯಾರಂಟಿ ಯೋಜನೆಗಳ ಪೈಕಿ ಶಕ್ತಿ ಯೋಜನೆಯಿಂದ ಮಹಿಳೆಯರು ದುಡ್ಡು ಕೊಡದೆ ಪ್ರಯಾಣ ಮಾಡ್ತಿರೋದಕ್ಕೆ ಜೈ ಸಿದ್ದಣ್ಣ ಅಂತಾನು ಘೋಷಣೆಯನ್ನು ಹಾಕಿದ್ದಾರೆ, ಅದನ್ನು ಒಪ್ಕೊಳ್ಳೋಣ. ಈ ಶಕ್ತಿ ಯೋಜನೆಯಿಂದ ಟ್ಯಾಕ್ಸಿ ಚಾಲಕರು, ಆಟೋ ಚಾಲಕರು ಒಂದಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಿದ್ದಾರೆ. ಅದು ಯಾಕೆ ಅಂತ ಈಗಾಗಲೇ ಸಾಕಷ್ಟು ಚಾಲಕರು ಹಲವು ಮಾಧ್ಯಮಗಳಲ್ಲಿ ಮಾತನಾಡಿದ್ದು ಇದೆ. ಇದೀಗ ಈ ಟ್ಯಾಕ್ಸಿ ಚಾಲಕರಿಗೆ ಮತ್ತೊಂದು ಸಂಕಷ್ಟ ಅಂತ ಅನ್ನಿಸ್ತಿರೋದು ರಾಜ್ಯ ಸರ್ಕಾರ ಇದೀಗ ಜಾರಿಗೆ ತಂದಿರೋ panicbutton ಅನ್ನೋ ಕಾರಣಕ್ಕೆ. ಏನಿದು panicbutton? ಇದರಿಂದ ಜನರಿಗೆ ಏನು ಅನುಕೂಲ, ಚಾಲಕರಿಗೆ ಏನ್ ಸಮಸ್ಯೆ? ಹೌದು, ಈ panicbutton ವಾಹನಗಳಿಗೆ ಅಳವಡಿಸೋದ್ರಿಂದ ಈ ಒಂದು ಟ್ಯಾಕ್ಸಿಯಲ್ಲಿ ಪ್ರಯಾಣ ಮಾಡುವಂತಹ ಪ್ರಯಾಣಿಕರಿಗೆ ಯಾವುದೇ ರೀತಿಯ ಒಂದು ಸಮಸ್ಯೆಯಾದಾಗ ಅದು ಚಾಲಕರಿಂದ ಆಗಿರಲಿ ಅಥವಾ ವಾಹನದಿಂದ ಆಗಿರಲಿ ಅಥವಾ ಅಪಘಾತದಂತಹ ಸಂದರ್ಭದಲ್ಲೇ ಆಗಿರಲಿ, ಈ ಬಟನ್ ಅನ್ನ ಪ್ರಯಾಣಿಕರು ಒಂದು ಬಾರಿ ಒತ್ತಿದ್ರೆ ಸಾಕು, ಅದು ಆ ಸ್ಥಳದಿಂದ ಹತ್ತಿರದಲ್ಲಿರುವ ಪೊಲೀಸ್ ಸ್ಟೇಷನ್ಗೆ ಸಂದೇಶ ರವಾನೆಯಾಗುತ್ತೆ. ಈ ಬಟನ್ ಒತ್ತಿದ ಕೆಲವೇ ನಿಮಿಷಗಳಲ್ಲಿ ಅಲ್ಲಿಗೆ ಪೊಲೀಸರು ಬರ್ತಾರೆ. ಸಮಸ್ಯೆಯ ಬಗ್ಗೆ ತಿಳಿದುಕೊಳ್ಳಲು ಅನುಕೂಲವಾಗುತ್ತೆ ಅಂತ ಈ ಒಂದು panicbutton ಅಳವಡಿಸುವ ಯೋಜನೆ. ಅರೆ ಒಳ್ಳೆಯದ ಅಲ್ವೇ? ಖಂಡಿತ ಹೌದು. ಆದ್ರೆ ಇದರಿಂದ ಚಾಲಕರಿಗೂ ಏನು ಸಮಸ್ಯೆ ಇಲ್ಲ. ಆದರೆ ಈ panicbutton ಅಳವಡಿಕೆಯನ್ನ ಚಾಲಕರು ತಮ್ಮ ವಾಹನಕ್ಕೆ ಕಡ್ಡಾಯವಾಗಿ ಹಾಕಿಸಲೇಬೇಕು. ಸರ್ಕಾರ ಸೂಚಿಸುವ ಕಡೆಗೆ ಈ ಬಟನ್ ಹಾಕಿಸೋದಕ್ಕೆ 14,000ರಿಂದ 15,000 ದುಡ್ಡನ್ನ ಕಟ್ಟಬೇಕು. ಇಲ್ಲಿ ಚಾಲಕರು ನಾವು ಈ ಬಟನ್ ಹಾಕಿಸಿಕೊಳ್ಳಲು ವಿರೋಧವನ್ನ ವ್ಯಕ್ತಪಡಿಸ್ತಿಲ್ಲ, ಇಷ್ಟೊಂದು ಹಣ ಹೊಂದಿಸಿಕೊಳ್ಳೋದು ಹೇಗೆ? ಮೊದಲೇ ಶಕ್ತಿ ಯೋಜನೆಯಿಂದ ಬಿಸಿನೆಸ್ ಇಲ್ಲದೆ ಸರಿಯಾದ ಬಾಡಿಗೆಯೂ ಸಿಗದೆ ಪರದಾಡುವಂತಹ ಸ್ಥಿತಿಯಲ್ಲಿರುವ ನಾವುಗಳು ಮತ್ತೆ ಈಗ ಇಷ್ಟೊಂದು ದುಡ್ಡು ಕಟ್ಟಿ ಈ ಬಟನ್ ಹಾಕಿಸಿಕೊಳ್ಬೇಕು. ಇದೇ panicbutton ಅನ್ನ ಹೊರಗಡೆ ಹಾಕಿಸಿದ್ರೆ ಬರೀ 2,000ರಿಂದ 3,000ದಲ್ಲೇ ಕೆಲಸವಾಗುತ್ತೆ. ಆದ್ರೆ ಸರ್ಕಾರ ನಿಯೋಜಿಸಿರೋ ಕಡೆ ಆದ್ರೆ 15,000ದವರೆಗೆ ಖರ್ಚಾಗುತ್ತೆ. ಚಾಲಕರು ನಾವುಗಳು ಹೇಗೆ ಜೀವನ ನಡೆಸಬೇಕು ಎಂದು ಗೋಳಾಡುವ ಪರಿಸ್ಥಿತಿ ಎದುರಾಗಿದೆ. ಅಲ್ಲದೆ ಈ ರೀತಿಯ ಸಮಸ್ಯೆಯಾದಾಗ ಎಚ್ಚರಿಸೋಕೆ ಅಂತ GPS ಅನ್ನ ಈಗಾಗಲೇ ನಮ್ಮ ವಾಹನಗಳಿಗೆ ಅಳವಡಿಸ್ಕೊಳ್ಳಲಾಗಿದೆ. ಅದರಿಂದಲೂ ಕೂಡ ಎಲ್ಲೇ ಏನೇ ಆದರೂ ಸಮಸ್ಯೆ ಬಗೆಹರಿಸುವಂತಹ ಕೆಲಸವಾಗುತ್ತೆ. ಮೇಲಾಗಿ ಇದನ್ನು ಹಾಕಿಸಬೇಕು ಅಂದ್ರೆ ನಾವೇನು ಮಾಡೋದು ಎಂಬಂತಹ ತಮ್ಮ ಪರಿಸ್ಥಿತಿಗಳನ್ನ ತೋಡಿಕೊಳ್ತಿದ್ದಾರೆ ಚಾಲಕರು.
ಈ panicbutton ಇಂದ ನೀವೇನ್ ಸಮಸ್ಯೆ ಎದುರಿಸ್ತಾ ಇದ್ರಿ? ಟ್ಯಾಕ್ಸಿ ಚಾಲಕರಿಗೆ ಇದು ಹೆಂಗ್ ಹೊರೆ ಆಗುತ್ತೆ?
ಸರ್, ಟ್ಯಾಕ್ಸಿ ಚಾಲಕರಿಗೆ ಅಂದ್ರೆ ಇದರಿಂದ ಹೆಂಗೆ ಹೊಣೆ ಆಗತ್ತಪ್ಪ ಅಂತಂದ್ರೆ, ಈಗ ನಮ್ಮಲ್ಲಿ ಈಗ ನಮ್ಮಲ್ಲಿ ಪಾಸಿಂಗಿಗೆ ಹೋದಂದ್ರೆ ಸರ್, ಅದು ಒಂದು ಈಗ ನಂದು 4+1 ಹಿಂದೆ 4 ಜನ ಕುಂದ್ರಂತ wehicle ಸರ್, ಎಲ್ಲೋ ಬೋರ್ಡು. ಈಗ ಅದೊಂದಕ್ಕೆ ಇವರು 13,000 ಕೊಡು, 14,000 ಕೊಡು, 15,000 ಕೊಡು ಅಂತ ಕೇಳ್ತಾರೆ ಸರ್. ಆಮೇಲೆ ಅವ್ರು ಎಲ್ಲಿ ಹೇಳ್ತಾರೆ ನೋಡಿ ಅಲ್ಲಿ ಹಾಕಿಸ್ಬೇಕು ಸರ್ ನಾವು.
ಯಾಕೆ ಬೇರೆ ಕಡೆ ಇದು ಮಾಡಿದ್ರೆ
ಮರ್ಜ್ ಆಗಿದ್ದಾರೆ ಸರ್, 3 ಮಂದಿ ಅಥವಾ 4 ಮಂದಿ ಕಡೆ ಮರ್ಜ್ ಆಗಿದ್ದಾರೆ ಸರ್ ಅವ್ರು. ಅಲ್ಲೇ ಹಾಕಿಸ್ಬೇಕು ಸರ್ ನಾವು, ಬೇರೆ ಕಡೆಯಲ್ಲಿ ಇಲ್ಲ. ನಾವು ದುಡ್ಕೊಂಡ್ ತಿಂದು ಮನಿ ನಡ್ಸ್ಕೊಂಡ್ ಹೋಗೋದು ಸಮಸ್ಯೆ ಆಗೈತೆ ಸರ್. ಮೊದ್ಲ ಈಗ ಮಳೆಗಾಲ ಜಿಡಿ ಜಿಡಿ ಮಳೆ ಹಿಡ್ದೈತಿ, ಈ ಶಕ್ತಿ ಯೋಜನೆ ಬಂದಂದ್ರು ಬಾಡಿಗೆ ಅಂಕ್ರು ಇಲ್ಲೇ ಇಲ್ಲ ಸರ್, ನಿಮ್ಗೆ ಗೊತ್ತಿದೆ. ಟ್ಯಾಕ್ಸಿ ಚಾಲಕರು ಏನಪ್ಪ ಅಂದ್ರೆ ಬೀದಿ ಬಂದ್ಬಿಟ್ಟಾರ ಸರ್. ಈಗ ನಾವು ಬೀದಿ ಬಂದ್ ಬೀಳೋದೊಂದು ಉಳಿದಿದೆ ನೋಡಿ ಸರ್. ಸರ್ ಮನ್ಯಾಗ ಮಕ್ಕಳಿಗೆ, ಹೆಂಡತಿ ಮಕ್ಕಳಿಗೆ ರೇಷನ್ ತಂದು ಹಾಕೋದ್ರಿಂದ ಹಿಡಿದು ಮಕ್ಕಳಿಗೆ ಸ್ಕೂಲ್ ಕಳ್ಸೋದ್ರಿಂದ ಹಿಡಿದು ನಾವು ದುಡಿದ್ರೆ ಮುಂದ್ ನಡೀತ್ ಸರ್ ಮನಿ. ನಾವು ಬೇರೆ ದಂಧೆ ಗೊತ್ತಿಲ್ಲ, ನಾವು ಮೊದ್ಲಿಂದ ಟ್ಯಾಕ್ಸಿ ಮಾಡ್ಕೊಂತ ಬಂದೇವಿ, ಇವಾಗ್ಲೂ ಟ್ಯಾಕ್ಸಿ ಒಳಗಿದೆ ಸರ್. ಆದ್ರೆ ಈ ತರ ನಮ್ಗೆ ಯಾವಾಗ ಅನ್ಯಾಯ ಆಗಿಲ್ಲ ಸರ್. ಈ ಸರಿ ಮಾತ್ರ ನುಂಗ್ಲಾರ ತುತ್ತು ಸರ್ ಇದು.
ಇವತ್ತು ಪ್ರೊಟೆಸ್ಟ್ ಮಾಡಿದ್ರಿ, ನಿಮ್ಮ ಸಮಸ್ಯೆಗಳನ್ನ ನಿಮ್ಮ ಬೇಡಿಕೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸೋ ರೀತಿಯಲ್ಲಿ ಪ್ರತಿಭಟನೆ ಮಾಡಿದ್ರಿ.
ಪ್ರತಿಭಟನೆ ಮಾಡಿ.
ಒಂದು ವೇಳೆ ಸರ್ಕಾರ ಇದಕ್ಕೆ ಯಾವುದಕ್ಕೂ ಬಗ್ಗಲಿಲ್ಲ ಜಗ್ಗಲಿಲ್ಲ ಅಂತಂದ್ರೆ ನಿಮ್ಮ ಮುಂದಿನ ನಡೆ ಏನಾಗುತ್ತೆ
ಸರ್? ನಮ್ಮ ಮುನ್ನಡೆ ಅಂದ್ರೆ ಏನಂದ್ರೆ ಇನ್ನೂ ಉಗ್ರ ಹೋರಾಟ ಆಗತ್ತೆ ಸರ್. ರಾಜ್ಯಾದ್ಯಂತ ಜಿಲ್ಲೆಗಳದಂತ ಇದು ಆಗಿದ್ದು ರಾಜ್ಯಾದ್ಯಂತ ಈಗ ಶಾಂತ ಮೌನವಾದ ಈ ಸ್ಟ್ರೈಕ್ ಮಾಡಿದ್ವಿ ಸರ್ ನಾವು, ಹೌದಾ? ಇದು ಒಪ್ಲಿಲ್ಲಪ್ಪ ಅಂದ್ರೆ ಇನ್ನು ಉಗ್ರ ಹೋರಾಟ ಆಗುತ್ತೆ ಸರ್. ಈಗ ನಾವು ಈಗ ಬರೀ ಗಂಡ್ಮಕ್ಳು ಅಷ್ಟೇ ಬಂದೇವೆ, ಮುಂದೆ ಹೆಣ್ಮಕ್ಳು ಗಂಡ್ಮಕ್ಳು ಮಕ್ಕಳು ಮರಿ ಎಲ್ಲಾರು ಒಂದು ರೋಡಿ ನಿಂತ್ಕೊಂಡು ಅದು ಮತ್ತ ದೊಡ್ಡ ಪರಿಣಾಮದಾಗ ಆಗತ್ತೆ ಸರ್. ಅದಕ್ಕೆ ಅವಕಾಶ ಕೊಡ್ಬಾರ್ದು ಅಂತ ಹೇಳಿ ನಾನು ಅವ್ರಿಗೆ ಮನವಿ ಮಾಡ್ಕೊಂತದೇವ್ರಿ. panicbutton ಬೇಡವೇ ಬೇಡ ನಮ್ಗೆ.
ಜಿಲ್ಲಾಧಿಕಾರಿ ಹತ್ರ ಹೋದಾಗ ಏನ್ ಹೇಳ್ತಾರೆ ನಿಮ್ಮ ಸಮಸ್ಯೆ?
ಸರ್? ಜಿಲ್ಲಾಧಿಕಾರಿಗಳ ಕಡೆ ಹೋದಾಗ ನಾವು ಮನವಿ ಕೊಟ್ವಿ, ಮನವಿ ಇಸ್ಕೊಳ್ತಾರ, ಕಳಿಸ್ತಾರ. ಇದನ್ ಬಿಟ್ರೆ ಇದ್ ಮುಂದೆ ಅದ್ರ ಮೇಲೆ ಏನಾಗಿಲ್ಲ ಸರ್ ಆಕ್ಷನ್.
ಒಂದಿಷ್ಟು RTO ಕಚೇರಿಯಲ್ಲಿ ಒಂದಿಷ್ಟು ಸಮಸ್ಯೆಗಳನ್ನ ಹೊತ್ಕೊಂಡು ಹೋಗ್ತೀರಿ, ಅವಾಗೆಲ್ಲ ಏನ್ ಹೇಳ್ತಾರೆ
ಸರ್? RTO ಕಚೇರಿಗಳಂದ್ರೆ ಈ ಸಾರಿಗೆ ಕಚೇರಿ ಅಂದ್ರೆ, ಸಾರಿಗೆ ಅಂದ್ರೆ ನಮ್ ಕಚೇರಿನ ಅಲ್ಲಿ ಒಂದ್ ನಮ್ನಿ ನಾವು ಕಳ್ಳರು ಹೋದಂಗ ಹೋಗ್ಬೇಕು ಸರ್ ನಾವು. ಏನ ಇಲ್ಲ ಏನ್ ಇದಿಲ್ಲ ಅಂತಂದು ಹೇಳಿ ಪಾಸಿಂಗ್ ಮಾಡಲು, ಏನ್ ಯಾರ ಮಾತು ಕೇಳಿ ಮಾಡಂಗಿಲ್ಲ, ಇಲ್ಲ ತಗೊಂಡ್ ನಡಿ ಅಂತಾರೋ ಏನೋ, ಕಳ್ಳರು ಹೋಗ್ತಾರಲ್ಲ ಹಂಗ ಹೋಗ್ಬೇಕಾಗಿದೆ ಸರ್ ನಾವು ಟ್ಯಾಕ್ಸಿ ತಗೊಂಡು. ನಮ್ಗೆ ನುಂಗ್ಲಾರ ತುತ್ತ ಏನಪ್ಪಾ ಅಂದ್ರ ಈ ಅಧಿಕಾರಿಗಳಿಗೆ ಬರುತ್ತೆ, ಅವ್ರಿಗೆ ಪ್ರೆಷರ್ ಇರ್ತೈತಿ ಮಾಡ್ತಾರ. ಆದ್ರೆ ಬಡ ಚಾಲಕರನ್ನ ನೋಡ್ಬೇಕಲ್ಲ. ಈಗ ಅಂತಾರೆ panicbutton ಬೇಕು, panicbutton ಇಂದ ಏನೈತಿ, ಯಾರೋ ಏನೋ ಕಿಡ್ನಾಪ್ ಮಾಡ್ಕೊಂಡ್ ಹೊಂಟ್ರು, ಮತ್ತೊಂದ್ ಹೊಂಟ್ರು, ಮತ್ತೊಂದ್ ಹೊಂಟ್ರ ಅದನ್ನ ಒತ್ತಿಕಿರೋ ಮೆಸೇಜ್ ಬರ್ತೈತಿ ಅಂತ ಸರ್. ಎಲ್ಲೋ ಬೋರ್ಡ್ನಾಗ ಆಗಕ್ ಸಾಧ್ಯನೇ ಇಲ್ಲ ಸರ್. ವೈಟ್ ಬೋರ್ಡ್ ಅಲ್ಲಿ ಆಗುತ್ತೆ ಸರ್, ಎಲ್ಲೋ ಬೋರ್ಡ್ ಅಲ್ಲಿ ಆಗಕ್ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರ ನಾವು ಎಷ್ಟು ಅಲರ್ಟ್ ಇರ್ತೇವೆ ಅಂದ್ರ ನಮ್ ಗಾಡಿಯಿಂದ ಯಾರು ಕುಂತ್ರು ಯಾರೆಲ್ಲ ಪ್ರತಿಯೊಂದು ಅಬ್ಸರ್ವ್ ಮಾಡ್ತೇವೆ ಸರ್ ನಾವು. ಯಾವ ಊರವರು ಗುರುತು ಪರಿಚಯ ಇಲ್ದಾರ ಸತಿಗೆ ನಾವು ಪೊಲೀಸ್ ಸ್ಟೇಷನ್ ಮಟನು ಅವ್ರ ಆಧಾರ್ ಕಾರ್ಡ್ ಆಗ್ಲಿ ಅವ್ರ ಫೋಟೋ ಆಗ್ಲಿ ತಗೊಂಡು ನಮ್ಮ ಟ್ಯಾಕ್ಸಿ ಸ್ಟ್ಯಾಂಡ್ ಹಾಕ್ತೇವೆ ನಾವು.
ಅಂದ್ರೆ ನಿಮ್ಗೆ panicbutton ಬೇಕು ಅಂತಾನ ಬೇಡ ಅಂತಾನ?
ಬೇಡ ಅಂತಂದ ಹೇಳ್ತೇವೆ ಸರ್. ನಮ್ ಕೈಲಿ ಕಟ್ಟೋದಾಗಲ್ಲ ಸರ್. panicbutton ಮತ್ತೊಂದು ಮಗದೊಂದು ದಿನಕ್ಕೊಂದು 10-12 ತರ ರೂಲ್ಸ್ ತಂದ್ರೆ ನಮ್ಗೆ ದುಡ್ಕೊಂಡ್ ತಿನ್ನೋದ ವಜ್ಜಾಗಿದೆ. ಇವಕ್ಕೆಲ್ಲವೂ ನಮ್ಮ ಬಗೆಹರಿಸ್ಲಿಕ್ಕೆ ಆಗಲ್ಲ ಸರ್.
ಚಾಲಕರ ಸಮಸ್ಯೆಗಳನ್ನ ಕೇಳುವವರು ಯಾರೂ ಇಲ್ಲ. ಜಿಲ್ಲೆಯಲ್ಲೇ ಟ್ಯಾಕ್ಸಿ ನಿಲುಗಡೆಗೆ ಸರಿಯಾದ ಒಂದು ಜಾಗವೂ ಇಲ್ಲ.
ಹೌದು, ಚಾಲಕರಿಗೆ ಇಂಥದ್ದೇ ಹಾಕಬೇಕು, ಇದನ್ನೇ ಮಾಡಬೇಕು ಎಂಬೆಲ್ಲ ನೂರಾರು ರೂಲ್ಸ್ಗಳನ್ನು ಜಾರಿ ಮಾಡ್ತಾರೆ. ಆದರೆ ನಮ್ಮ ಜಿಲ್ಲೆಯನ್ನೇ ತೆಗೆದುಕೊಳ್ಳಿ, ನಮ್ಮ ವಾಹನಗಳನ್ನು ನಿಲ್ಲಿಸಲು ಸರಿಯಾಗಿ ಒಂದು ಜಾಗವಿಲ್ಲ. ಈ ಕುರಿತು ಅದೆಷ್ಟೋ ಬಾರಿ ಮನವಿಯನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟರೂ ಪ್ರಯೋಜನವಾಗಿಲ್ಲ. ಇನ್ನು RTO ಅಧಿಕಾರಿಗಳಿಗೆ ವೈಟ್ ಬೋರ್ಡ್ ವಾಹನಗಳ ಹಾವಳಿ ಕುರಿತು ಪ್ರತಿ ಬಾರಿಯೂ ಮನವಿಯನ್ನ ಕೊಡುತ್ತೇವೆ. ಆದರೆ ಅದು ಆಗಿನ ಮಟ್ಟಿಗೆ ಮಾತ್ರ ಸೀಮಿತವಾಗಿರುತ್ತೆ. 100 ರೂಪಾಯಿನೋ 500 ರೂಪಾಯಿನೋ ದಂಡ ಹಾಕ್ತಾರೆ, ಮತ್ತದೇ ಕೆಲಸ. ಹಾಗಾದ್ರೆ ವರ್ಷಕ್ಕೆ 65ರಿಂದ 70 ಸಾವಿರ ರೂಪಾಯಿಗಳನ್ನ ಸರ್ಕಾರಕ್ಕೆ ಕಟ್ಟಿ ವಾಹನ ಚಾಲನೆ ಮಾಡಿ ಇಂತಹ ಸಮಸ್ಯೆಗಳನ್ನ ಎದುರಿಸಿಕೊಂಡು ಬದುಕ್ತಿದ್ದೇವೆ. ನಮ್ಮ ಗೋಳನ್ನ ಕೇಳೋರು ಯಾರು ಅನ್ನೋ ಅಭಿಪ್ರಾಯ ಜಿಲ್ಲೆಯ ಚಾಲಕರದ್ದು. ವೈಟ್ ಬೋರ್ಡ್ ವಾಹನದಿಂದ ಆಗುವ ಸಮಸ್ಯೆಗಳೇನು? ಪೋಷಕರೇ, ನಿಮ್ಮ ಮಕ್ಕಳ ಬಗ್ಗೆ ಇರಲಿ ಎಚ್ಚರ. ಹೌದು, ಎಲ್ಲೊಂದು ವಿಷಯವನ್ನ ಪೋಷಕರು ಗಮನಿಸಲೇಬೇಕು. ನಿಮ್ಮ ಮಕ್ಕಳನ್ನ ಸ್ಕೂಲ್ಗೆ ಕಳಿಸಲು ಒಂದು ಗಾಡಿಯನ್ನ ಗೊತ್ತು ಮಾಡಿರ್ತೀರಿ. ಅವರಿಗೆ ತಿಂಗಳಿಗೆ ಇಂತಿಷ್ಟು ಅಂತ ಬಾಡಿಗೆ ಕೊಟ್ಟು ಜಾಗರೂಕತೆಯಿಂದ ಕರೆದುಕೊಂಡು ಹೋಗಿ ಮನೆಗೆ ಕರೆದುಕೊಂಡು ಬಾರಪ್ಪ ಅಂತ ಹೇಳಿರ್ತೀರಿ. ಇದು ಮಕ್ಕಳ ಮೇಲಿನ ಕಾಳಜಿ, ಎಚ್ಚರಿಕೆ ಅಂತ ಅಂದ್ಕೊಳ್ಳೋಣ. ಆದ್ರೆ ಅಸಲಿ ಮ್ಯಾಟರ್ ಏನ್ ಗೊತ್ತಾ? ನೀವು ಗೊತ್ತು ಮಾಡಿರುವ ವಾಹನ ಯೆಲ್ಲೋ ಬೋರ್ಡ್ ಗಾಡಿನೋ ಅಥವಾ ವೈಟ್ ಬೋರ್ಡ್ ಗಾಡಿನೋ ಅಂತ ಯಾರು ಕೂಡ ಗಮನಿಸಿರಲ್ಲ. ಇದರಿಂದ ಏನ್ ಸಮಸ್ಯೆ ಆಗುತ್ತೆ ಅನ್ನೋದು ನಿಮ್ಮ ಪ್ರಶ್ನೆ ಅಲ್ವಾ? ಅದಕ್ಕೆ ಉತ್ತರವನ್ನ ಇವರೇ ಹೇಳ್ತಾರೆ, ಕೇಳಿ.
ಇವತ್ತೇನು ಪ್ರತಿಭಟನೆ ಮಾಡಿದ್ವಿ?
ನಮ್ಮ ಪ್ರತಿಭಟನೆ ಅಂತಂದ್ರೆ, ಇವತ್ತು ಚಾಲಕರು ಹಾಗೂ ಮಾಲಕರ ಸಂಘದಿಂದ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿನವರು, ಒಂದೇ ಸಂಘಟನೆ ಅಂತಲ್ಲ, ಪ್ರತಿಯೊಂದು ಸಂಘಟನೆ ಎಲ್ಲೋ ಬೋರ್ಡ್ ಚಾಲಕರು ಹಾಗೂ ಮಾಲಕರು ಸೇರಿ ಇವತ್ತು panicbutton ಅಂತ ಏನ್ ಮಾಡಿದ್ದಾರೆ ಸರ್ಕಾರದವರು, ಅದನ್ನ ಕಡೆಗಣಿಸ್ಬೇಕು ಅಂತ ಹೇಳಿ. ಯಾಕಂದ್ರೆ ಆ ಪ್ಯಾನಿಕ್ ಬಟನ್ನ ಕೇವಲ 4,000ದಿಂದ 4,500ವರೆಗೆ ಸಿಗಂತ ಪ್ಯಾನಿಕ್ ಬಟನ್ನ ಇವತ್ತ ನಮ್ಮ ರಾಜ್ಯ ಸರ್ಕಾರದವರು ಅದಕ್ಕೂ ಮತ್ತು ಹೊಣೆಯಾಗಿದ್ದಾರೆ. 13,000ದಿಂದ 14,000ದಿಂದ 18ರಿಂದ 24,000 ರೂಪಾಯಿವರೆಗೂ ನಮಗೆ ರಾಜ್ಯ ಸರ್ಕಾರದವ್ರು ಮಾಡ್ತಾ ಇದ್ದಾರೆ. ಅದು ಬೇಡ ಅಂತೇಳಿ. ಆಮೇಲೆ GPRS ಅಂತ ಹೇಳಿ 2,000 ರೂಪಾಯಿದ ಸಿಗಂತ GPRS ನ ಇವತ್ತು ಇಷ್ಟು 14,000 ರೂಪಾಯಿವರೆಗೂ ಮಾಡ್ತಾ ಇದಾರಲ್ಲ, ಇದು ನಮ್ಗೆ ಹೊಣೆ ಆಗ್ತಾ ಇದೆ. ಇನ್ನೂ ಒಂದು ನಮಗೆ 3M sticker ಅಂತ ಹೇಳಿ, ಅದಿಲ್ಲ ಅಂದ್ರೆ ಪಾಸಿಂಗ್ ಆಗಲ್ಲ ಅಂತ, ಅದು ಕೇವಲ 400ರಿಂದ 500 ರೂಪಾಯಿ ಮಾತ್ರ ಸಿಗ್ತೈತಿ. ಇವರು ಇಂತಿಷ್ಟ ಅದು ಇವ್ರು ಮಾಡ್ತಾ ಇದಾರೆ, 2,000ದಿಂದ 2,200ವರೆಗೂ ನಮ್ಮ RTOದವರು ಮಾಡ್ತಾ ಇದ್ದಾರೆ. ಇದು ದೊಡ್ಡ ಹೊಣೆಗಾರಿಕೆ ನಮಗೆ. ಆಮೇಲೆ ಶಕ್ತಿ ಯೋಜನೆ ಅಂತ ಸಾಕಷ್ಟು ಸಾಕಷ್ಟು ಹೊಡೆತ ಕೊಟ್ಟೈತ್ರಿ.
ಶಕ್ತಿ ಯೋಜನೆಯಿಂದ ನಿಮ್ಗೆ ಏನ್ ಸಂಕಷ್ಟ ಆಗಿದೆ?
ಸ್ವಲ್ಪ ಹೊಡೆತಲ್ಲ, ಅದನ್ನ ಹೊಡೆತ ಕೇಳ್ಬಿಟ್ರೆ ನಮಗ ಆಗೋದಿಲ್ಲ. ಇವತ್ತು ನನ್ನ ಮಹಿಳಾ ಸಂಘದಿಂದ ನಾನು ಬಾಡಿಗೆ ಹೋಗ್ತಾ ಇದ್ದು 7ರಿಂದ 8 ನಮ್ಮ ಸಂಘಟನೆಗಳು ಸಂಘದವರು ಇದ್ರು.
ಆ ಸಂಘದವ್ರು ಇವತ್ತ ಎರಡು ಸಂಘದವ್ರು ಸೇರಿದ್ರಿ ಅಂದ್ರು ಎಲ್ಲಿ ಬಿಡಪ್ಪ, ನಾವು ಬಸ್ಗೆ ಹೋಗ್ತೀವಿ. ಒಂದು ಐದಾರು ಜನ ಬಸ್ಗೆ ಹೋಗ್ಬಿಟ್ರೆ, ನಾನು 10 ಸೀಟು 11 ಸೀಟು ನಮ್ ಕೆಪಾಸಿಟಿ. ಒಂದ್ ಐದಾರು ಜನ ಬಸ್ ಹೋಗ್ತಾರೆ ಅಂದ್ಬಿಟ್ರೆ ಇನ್ ನಾಲ್ಕು ಜನ ಏನ್ ಮಾಡ್ತಾರೆ? ಅವ್ರು ನಾವು ಬಸ್ಸಿಗೆ ಹೋಗ್ತೇವೆ ಅಂತ ಹೋಗ್ಬಿಡ್ತಾರೆ. ಶಕ್ತಿ ಯೋಜನೆ ದೊಡ್ಡ ಹೊಡೆತ ಕೊಟ್ಟೈತೆ ನಮ್ಗೆ.
ಓಕೆ, ಈಗ ಈ panicbutton ನಿಮಗೆ ಸರ್ಕಾರ ಏನು ರೂಲ್ ಜಾರಿಗೆ ತರಬೇಕಂತ ನೀವು ಆಸೆ ಪಡ್ತೀರಿ?
ಏನು ಬೇಡ, ಅದೇ panicbutton ಕೊಡಿಸ್ತೀವಿ ನಾವು. ನಮಗೆ ಏನು ಕೊಡ್ತಾರಲ್ಲ, ಅದನ್ನ ಹೊರಗಡೆ ಸಿಗ್ತೈತಲ್ಲ panicbutton, ಅದನ್ನೇ ಹಾಕ್ತಿವಿ. GPRS ಏನೈತಲ್ಲ ಅದನ್ನು ಕೊಡ್ತೀವಿ ನಾವು. ನಾವು ಅದನ್ನ ಹಾಕಿಸ್ತೇವೆ, ನಾವು ಹಾಕ್ಸಂಗಿಲ್ಲ ಅಂತ ಹೇಳ್ತಾ ಇಲ್ಲ, ಅದನ್ನೇ ಹಾಕಿಸ್ತೇವೆ. GPRS ಹಾಕ್ತೇವೆ. ಆದ್ರೆ ನಿಮ್ಮ ಕಡೆಯಿಂದ ನಿರ್ದಿಷ್ಟವಾದ ವ್ಯಕ್ತಿಗಳ ಕಡೆಯಿಂದ ಹಾಕಿಸ್ಬೇಕು ಅಂತ ಐತಲ್ಲ, ಅದು ಬೇಡ ಅಂತ ಹೇಳಿ.
ಯಾಕೆ?
ಯಾಕಂತಂದ್ರೆ ಹೊಣೆ ಹಾಕತ್ತಲ್ರಿ. 2,500 ಸಿಗಂತದ್ 14,000 ರೂಪಾಯಿ ಕೊಡ್ಬೇಕಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
14,000 ಯಾಕೆ ಕೊಡ್ಬೇಕು? 2,500 ಮುಗಿದು ಹೋಗ್ತೈತಲ್ಲ. ನಾವು ಕುಂದರ್ಸಂಗಿಲ್ಲ ಅಂತಂದ್ ಹೇಳಿ ನಾವು ಇದನ್ನ ಒತ್ತಾಯ ಮಾಡಂಗಿಲ್ಲ. ನೀವು ಹಾಕ್ಸು ಅಂತ ಹೇಳ್ತೀರಿ, ಆದ್ರೆ ಇಂತಿಂತ ವ್ಯಕ್ತಿಗಳಿಂದ ಹಾಕ್ಬೇಕಲ್ಲ, ಅದು ಬೇಡ ಅಂತ ಹೇಳಿ ಅವ್ರ ಕಡೆಯಿಂದ ಜಾಸ್ತಿ ಆಕೈತೆ ರೊಕ್ಕ ಅಂತ ಹೇಳಿ.
ಓಕೆ, ಇದಕ್ಕೆ ಸಂಬಂಧಪಟ್ಟಂಗೆ ನೀವು DC ಆಗಲಿ ಅಥವಾ RTO ಆಫೀಸ್ಗೆ ಆಗಲಿ ಅಲ್ಲಿ ಭೇಟಿಯಾಗಿ ಮಾತಾಡ್ಬೇಕಾಗುತ್ತಲ್ಲ?
DC ಅವ್ರ ಕಡೆನೂ ಕೊಟ್ಟಿವಿ, RTO ಕಡೆನೂ ಕೊಟ್ಟಿವಿ, ಆಮೇಲೆ ಇಲ್ಲಿ ಪೊಲೀಸ್ ಸ್ಟೇಷನ್, ಲೋಕಲ್ ಪೊಲೀಸ್ ಸ್ಟೇಷನ್ಗಳಿಗೂ ಕೊಟ್ಟಿವಿ. ಆದ್ರೂ ಆಗ್ತಾ ಇಲ್ಲ ಇದು. ಆಮೇಲೆ ಇದು ಬರೇ ಜಿಲ್ಲೆಯಾದ್ಯಂತ ಒತ್ತ ಸ್ಟ್ರೈಕ್ ಆಗೈತಿ. ಇದು ರಾಜ್ಯಾದ್ಯಂತ ಸ್ಟ್ರೈಕ್ ಆಕತಿ. 31 ಜಿಲ್ಲೆಗಳಿಂದನೂ ಸ್ಟ್ರೈಕ್ ಮಾಡ್ಬೇಕಂತಂದು ಎಲ್ಲಾ ಸಂಘಟನೆಗಳು, ಎಲ್ಲ ಚಾಲಕರು, ಮಾಲಕರು ಹಾಗೂ ಎಲ್ಲರೂ ಮಾತಾಡ್ಕೊಂಡಾರ.
ಯಾವ ಕಾರಣಕ್ಕಾಗಿ?
ಯಾವ ಕಾರಣಕ್ಕಾಗಿ? GPRS panicbutton ಇಂದ.
ಹ್ಮ್ ಹ್ಮ್ ಹ್ಮ್
ಇದು ಒಂದು. ಆಮೇಲೆ ನಮ್ಮ ಕಳ್ಳ ಟ್ಯಾಕ್ಸಿಗಳು ಏನೋ ವೈಟ್ ಬೋರ್ಡ್ ಅಂತ ಏನ್ ಮಾಡ್ಕೊಂಡಾರಲ್ಲ, ಆ ಕಳ್ಳ ಟ್ಯಾಕ್ಸಿಗಳನ್ನು ನಮ್ಮ ಹೊಡೆತ ಕೊಟ್ಟೈತ್ರಿ. ಯಾಕಂದ್ರೆ ಅವ್ರದ್ದು ಮನೆ ಯೂಸ್ಗೆ ಅಂತಂದ್ ಹೇಳಿ ಇಟ್ಕೊಂಡಿದ್ದ ಗಾಡಿ ಅವ್ರು ಬಾಡಿಗೆ ಓಡಿಸ್ತಾ ಇದಾರೆ. ಇವತ್ತ ಸ್ಕೂಲ್ಗಿಂದ ಹಿಡ್ಕೊಂಡು ಬಾಡಿಗೆ ಓಡಿಸೋದು ಎಲ್ಲ ಪ್ರತಿಯೊಂದು ಮಾಡ್ತಾ ಇದಾರೆ. ನಾವು ಒಂದು 10 ರೂಪಾಯಿ ಕಿಲೋಮೀಟರ್, 12 ರೂಪಾಯಿ ಕಿಲೋಮೀಟರ್ ಓಡಿಸ್ತೇವೆ ಅಂದ್ರೆ ನಮ್ಕಿನ್ನ 1 ರೂಪಾಯಿ ಕಿಲೋಮೀಟರ್ ಓಡಿಸ್ತಾರೆ. ಅದು ಒಂದು ಹೊಡೆತ ಕೊಟ್ಟೈತಿ.
ಇದು ಯಾವ ರೀತಿ ಸಮಸ್ಯೆ ಆಗುತ್ತೆ?
ಸಮಸ್ಯೆ ಯಾಕಂತಂದ್ರೆ ಅವ್ರದ್ದು ಬೇಕು ಅಂತ ಹೇಳಿ ಮನೆಗೆ ಅಂತಂದು ಇಟ್ಕೊಂಡಿದ್ದ ಗಾಡಿ ಅದು. ಅದು ನಾವು ಬಾಡಿಗೆ ಓಡಿಸ್ಬೇಕಂತ, ಎಲ್ಲೋ ಬೋರ್ಡ್ನವ್ರು ಬಾಡಿಗೆ ಓಡಿಸ್ಬೇಕಂತ ಉದ್ದೇಶದಿಂದ ಇಟ್ಕೊಂಡಿದ್ದ ಗಾಡಿ. ಅಂತವನ್ನ ಬಾಡಿಗೆ ಇವ್ರು ಓಡಿಸ್ತಾರೆ. ನಾವು ಎಷ್ಟೋ ಸಲ ಅವನ್ನ ವೈಟ್ ಬೋರ್ಡ್ ಗಾಡಿನ ಹಿಡಿದು ಕೊಟ್ಟೇವಿ. ತಾತ್ಪೂರ್ವಿಕವಾಗಿ 1,500 ರೂಪಾಯಿ ದಂಡ ಹಾಕ್ತಾರೆ, ಬಿಡ್ತಾರ ಅವ್ರಿಗೆ. ಆದ್ರೆ ನಮಗ್ ಹೊಡೆತ ಎಷ್ಟು ಕೊಡ್ತೈತ್ರಿ ಅದು?
ಅಂದ್ರೆ RTO ಆಫೀಸಿಂದ ಯಾವ ಒಬ್ಬ ಅಧಿಕಾರಿನೂ ಏನು ಇದಕ್ಕೆ ಸಂಬಂಧಪಟ್ಟಂಗೆ ಏನು ಕ್ರಮ ತಗೊಂಡಿಲ್ವಾ?
ಕ್ರಮ ತಗೊಂಡ್ರೆ 1,500 ರೂಪಾಯಿ ದಂಡ ಹಾಕಿದ್ರಿ ಏನ್ರಿ? ನಾನು ವೈಟ್ ಬೋರ್ಡ್ ಮಾಡಿ ಕುತ್ಕೋಬೋದಲ್ಲ ಮನೆಗೆ ಇಟ್ಕೊಂತ ಗಾಡಿನ.
ಹ್ಮ್ ಹ್ಮ್
ನಾವು 35,000 ರೂಪಾಯಿ ಇನ್ಸೂರೆನ್ಸ್ ನಾವು ಕಟ್ಟಿದ್ರೆ 18,000 ರೂಪಾಯಿ ಇನ್ಸೂರೆನ್ಸ್ ಅವ್ರು ಕಟ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ 3 ತಿಂಗಳಿಗೊಮ್ಮೆ 4,200 ರೂಪಾಯಿ ನಾವು ಟ್ಯಾಕ್ಸ್ ಕಟ್ತೀವಿ. ಅವ್ರು 1 ರೂಪಾಯಿ 15 ವರ್ಷದವರೆಗೂ 1 ರೂಪಾಯಿ ಟ್ಯಾಕ್ಸ್ ಕಟ್ಟಲ್ಲ ಅವರು.
ನಿಮ್ಮ ಎಲ್ಲೋ ಬೋರ್ಡ್ ಗಾಡಿಗಳಿಗೆ ಒಂದು ವರ್ಷಕ್ಕೆ ಎಲ್ಲ ಟ್ಯಾಕ್ಸ್ಗಳು ಅಂತ ಸೇರಿದ್ರೆ ನೀವು ಸರ್ಕಾರಕ್ಕೆ ಎಷ್ಟು ಕಟ್ತೀರಿ?
ನಮ್ಮ ಮಿನಿಮಮ್ 11ರಿಂದ 12 ಸೀಟಿನ ನಮ್ಮ ಗಾಡಿ ಮಿನಿಮಮ್ 65ರಿಂದ 70,000 ರೂಪಾಯಿ ನಮ್ಗೆ ಹೊಣೆ ಬರ್ತೈತಿ.
ಒಂದು ಗಾಡಿ?
ಒಂದ್ ಗಾಡಿ. ನನ್ನ ಮನೆ ಗಾಡಿ ಮನ್ಯಾಗ ನಿಂತ್ಕರ್ಲಿ, ಬಾಡಿಗೆ ಓಡಿಸ್ಲಿ, ಅಥವಾ ಎಲ್ಲಾರ ನೀನು ಹೋಗಿ ಗುಜ್ರಿ ಒಳಗ ಇಟ್ಕೊಳ್ರಿ, 65ರಿಂದ 70,000 ರೂಪಾಯಿ ನಾನು ಕಟ್ಲೇಬೇಕು.
ಹೌದು, ನೀವು ವೈಟ್ ಬೋರ್ಡ್ ಗಾಡಿಯಲ್ಲಿ ನಿಮ್ಮ ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ತೀರಾ. ಟೈಮ್ ಸರಿ ಇಲ್ಲದೆ ಅಥವಾ ಚಾಲಕನ ನಿಯಂತ್ರಣದಿಂದಲೋ ಏನಾದರೂ ಅನಾಹುತಗಳಾದ್ರೆ ಅಲ್ಲಿ ಪ್ರಯಾಣಿಸುತ್ತಿದ್ದಂತಹ ಯಾವೊಂದು ಮಗುವಿಗೂ ಇನ್ಸೂರೆನ್ಸ್ ಬರಲ್ಲ. ಅಷ್ಟೇ ಯಾಕೆ, ಅದೇ ಗಾಡಿಯ ಚಾಲಕನಿಗೂ ಬರಲ್ಲ. ಯಾಕಂದ್ರೆ ವೈಟ್ ಬೋರ್ಡ್ ಗಾಡಿ ಅಂದ್ರೆ ಅದು ಮನೆ ಬಳಕೆಗೆ ಇರುವಂತಹ ವಾಹನ. ಅದೇ ಯೆಲ್ಲೋ ಬೋರ್ಡ್ ಆದ್ರೆ ಇದೆಲ್ಲವೂ ಅನ್ವಯಿಸುತ್ತೆ. ಹಾಗಾಗಿ ನಿಮ್ಮ ಮಕ್ಕಳನ್ನ ಕಳಿಸುವ ವಾಹನದ ಬಗ್ಗೆ ಒಮ್ಮೆ ಎಚ್ಚೆತ್ತುಕೊಳ್ಳುವುದು ಸೂಕ್ತ. ಈ ರೀತಿಯ ಸಮಸ್ಯೆಗಳನ್ನ ಸಾಕಷ್ಟು ಬಾರಿ ನಾವು RTO ಅಧಿಕಾರಿಗೆ, ಸಂಬಂಧಪಟ್ಟವರಿಗೆ ಎಷ್ಟು ಬಾರಿ ಮನವಿಯನ್ನ ಕೊಟ್ಟರು ಯಾರು ಕೂಡ ಕೇರ್ ಮಾಡ್ತಿಲ್ಲ ಅನ್ನೋ ಗೋಳು ನೋವು ಈ ಚಾಲಕರದ್ದು. ಜೊತೆಗೆ ಈ ಎಲ್ಲ ನೋವುಗಳನ್ನ ಹೊತ್ತು ನಾವು ನಮ್ಮ ಬದುಕನ್ನ ನಡೆಸುತ್ತಿರುವಾಗ ಸಾವಿರಾರು ರೂಪಾಯಿಯ ಇಂತಹ ಹೊರೆಗಳು ನಮ್ಮ ಮೇಲಿದೆ. ಈ ಒಂದು panicbutton ಅಳವಡಿಸೋಕೆ ಹೊರಗಡೆಗೂ ಅಳವಡಿಸಿಕೊಳ್ಳಲು ಅವಕಾಶ ಕೊಡಬೇಕು. ಅಥವಾ 14ರಿಂದ 15 ಸಾವಿರ ರೂಪಾಯಿ ಸರ್ಕಾರ ಏನು ಹೇಳ್ತಿದೆಯೋ ಅದನ್ನಾದರೂ ಕಡಿಮೆಗೊಳಿಸಬೇಕು ಎಂಬುದು ಚಾಲಕರ ವಾದ. ಒಂದು ವೇಳೆ ಇದನ್ನ ಸರಿಪಡಿಸದಿದ್ರೆ ರಾಜ್ಯದ ಎಲ್ಲಾ ಜಿಲ್ಲೆಯ ಟ್ಯಾಕ್ಸಿ ಚಾಲಕರು ಒಂದುಗೂಡಿ ರಾಜ್ಯಾದ್ಯಂತ ಹೋರಾಡುತ್ತೇವೆ ಎಂಬ ಎಚ್ಚರಿಕೆಯನ್ನು ನೀಡಿದ್ದಾರೆ. ಕಿರಣ್ ಬಳ್ಳಾರಿ ಮಠ್, SHREE KARNATAKA, Haveri.